ಗೊತ್ತಾಯ್ತಣ್ಣ.
ದೇವರಾಜ್ ಮತ್ತೆ ರಾಕೇಶ್.
ಈಗ ಮಂಡ್ಯದ ಉಸ್ತುವಾರಿ ಸಂಬಂಧಪಟ್ಟಂತೆ ಸಾಕಷ್ಟು ಜನ ಸಮರ್ಥ ನಾಯಕತ್ವ ಮಂಡ್ಯ ಜಿಲ್ಲೆಯಲ್ಲಿದೆ. ಇವತ್ತು ಇಲ್ಲಿ ನನ್ನ ಪಕ್ಕದಲ್ಲೇ ಕುಳಿತಿರ್ತಕ್ಕಂಥ ಅತ್ಯಂತ ಅನುಭವಿಗಳು, ಹಿರಿಯಕರು ಆಗಿರ್ತಕ್ಕಂಥ ಡಿ ಸಿ ತಮ್ಮಣ್ಣ ಸಾಹೇಬರು ಇಪ್ಪತ್ನಾಲ್ಕು ವರ್ಷಗಳ ಕಾಲ ರಾಜಕೀಯದಲ್ಲಿ ಅವ್ರದಾದಂಥ ಒಂದು ಸೇವೆಯನ್ನು ಸಲ್ಲಿಸಿರ್ತಕ್ಕಂಥದ್ದು. ನಾನು ಅನೇಕ ಬಾರಿ ಹೇಳ್ತಾ ಇರ್ತೀನಿ ತಮ್ಮಣ್ಣ ಸಾಹೇಬ್ರಿಗೆ, ಒಂದು ಮದುವೆ ಬಿಡೋದಿಲ್ಲ, ಒಂದು ಸಾವು ನೋವು ಖುಷಿ ಯಾವುದೇ ಒಂದು ಸಂದರ್ಭದಲ್ಲೂ ಕೂಡ ಭಾಳ ಅತ್ಯಂತ ಸಕ್ರಿಯವಾಗಿ ಜನಗಳ ಪರವಾಗಿ ದುಡಿಮೆ ಮಾಡ್ತಕ್ಕಂಥ ಸಾಕಷ್ಟು ಜನ ಸಮರ್ಥ ನಾಯಕರುಗಳು ಇದ್ದಾರೆ. ಪುಟ್ಟರಾಜಣ್ಣವ್ರು ಇದ್ದಾರೆ, ರವೀಂದ್ರಣ್ಣವ್ರು ಇದ್ದಾರೆ, ಸುರೇಶ್ ಗೌಡ್ರು, ಅಂದಾನಿ ಅವರು, ಈ ರೀತಿ ಅನೇ ಅನೇಕ ಜನ ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಇದ್ದಾರಣ್ಣ. ಒಂದು ಇವತ್ತು ನಾನು ಯುವ ಘಟಕದ ರಾಜ್ಯಾಧ್ಯಕ್ಷನಾಗಿ ಮುಂದಿನ ನಾಲ್ಕು ವರ್ಷಕ್ಕೆ ವಿಧಾನಸಭಾ ಚುನಾವಣೆಯನ್ನು ದೃಷ್ಟಿಕೋನದಲ್ಲಿ ಇಟ್ಕೊಂಡು ಯಾವ ರೀತಿ ಸಂಘಟನೆಗೆ ಇಡೀ ರಾಜ್ಯವನ್ನು ಪ್ರವಾಸ ಮಾಡಿ ಯಾವ ರೀತಿ ಸಂಘಟನೆಗೆ ಒಂದು ಒತ್ತನ್ನು ಕೊಡಬೇಕು ಅಂತಕ್ಕಂಥದ್ದು ನಂದಾದಂಥ ಒಂದು ಬ್ಲೂ ಪ್ರಿಂಟ್ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಎಲ್ಲ ಪೂರ್ವ ತಯಾರಿಗಳು, ಸಿದ್ಧತೆಗಳ ಮೂಲಕ ಪ್ರತಿ ಜಿಲ್ಲೆಗೂ ಭೇಟಿ ಕೊಟ್ಟು ಸಂಘಟನೆಗೆ ಹೆಚ್ಚಿನ ಒಂದು ಒತ್ತನ್ನು ಕೊಡಬೇಕು ಅಂತಕ್ಕಂಥದ್ದು ನನ್ನ ಒಂದು ತೀರ್ಮಾನ. ಜೊತೆಯಲ್ಲಿ ಮಂಡ್ಯ ಜಿಲ್ಲೆ ವಿಶೇಷವಾಗಿ, ಅದರಲ್ಲೂ ದೇವೇಗೌಡರ ಕಾಲದಿಂದನೂ ಇವತ್ತು ಕುಮಾರಣ್ಣನ ಕಾಲದವರೆಗೂ ಕೂಡ ಏನಿವತ್ತು ನಮಗೆ ಜಿಲ್ಲೆಯ ಜನತೆ ಒಂದು ಆಶೀರ್ವಾದ ಬಹುಶಃ ಇಷ್ಟು ಒಂದು ದೊಡ್ಡ ಅಂತರದಲ್ಲಿ ಇವತ್ತು ರಾಜ್ಯದಲ್ಲಿ ನಂಬರ್ ಒನ್ ಅಂತರ ಇವತ್ತು ಮಂಡ್ಯ ಜಿಲ್ಲೆಯ ಜನತೆ ಇವತ್ತು ಆಶೀರ್ವಾದವನ್ನು ಮಾಡಿರ್ತಕ್ಕಂಥದ್ದು ಮಾನ್ಯ ಕುಮಾರಣ್ಣ ಅವ್ರಿಗೆ. ಹಾಗಾಗಿ ಕುಮಾರಣ್ಣ ಅವರ ಒಂದು ಅನುಪಸ್ಥಿತಿ, ಯಾಕೆಂದರೆ ನೀವೇ ಇವಾಗ ಪ್ರಾರಂಭಿಕವಾಗಿ ಹೇಳ್ದಂಗೆ ಎರಡು ದೊಡ್ಡ ಖಾತೆಗಳು, ಅತ್ಯಂತ ಜವಾಬ್ದಾರಿಯುತವಾದಂಥ ಒಂದು ಖಾತೆಗಳು, ಬಹುಶಃ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟ್ರಲ್ಲಿ ಈ ದೇಶಕ್ಕೆ ಇವತ್ತು ನಮ್ಮ ದೇಶದ ಜಿ ಡಿ ಪಿ ಗ್ರೋತ್ಗೆ ಭಾಳ ಪ್ರಮುಖವಾದಂಥ ಒಂದು ಅಂಶ ಇವತ್ತು ಇವೆರಡು ಒಂದು ಖಾತೆಗಳೇನು ಕೊಟ್ಟಿದ್ದಾರೆ. ಬಹುಶಃ ಇದನ್ನೆಲ್ಲ ಗಮನಿಸಿದಾಗ ಕೇಂದ್ರದ ನಾಯಕರುಗಳು, ರಾಷ್ಟ್ರೀಯ ನಾಯಕರುಗಳು ಇವತ್ತು ಮಾನ್ಯ ಕುಮಾರಣ್ಣವ್ರ ಮೇಲೆ ಎಷ್ಟರ ಮಟ್ಟಕ್ಕೆ ಒಂದು ವಿಶ್ವಾಸವನ್ನು ಇಟ್ಟಿದ್ದಾರೆ ಅಂತಕ್ಕಂಥದ್ದು ಇವತ್ತು ನಾವು ಇದರಿಂದ ನೋಡ್ಬೋದಣ್ಣ. ಹಾಗಾಗಿ ಈಗಾಗಲೇ ಅವರ ಒಂದು ಕಾರ್ಯಚಟುವಟಿಕೆಗಳಲ್ಲಿ ಮಾನ್ಯ ಕುಮಾರಣ್ಣ ಅವರು ಈಗಾಗಲೇ ಬ್ಯುಸಿಯಾಗಿದ್ದಾರೆ ಡೆಲ್ಲಿನಲ್ಲಿ, ಈಗಲೂ ಕೂಡ ಬೆಳಗ್ಗೆ ಮಾತನಾಡಿದೆ. ಹಾಗಾಗಿ ಬಹುಶಃ ವಾರಕ್ಕೆ ಒಂದು ದಿನ ಮಂಡ್ಯ ಜಿಲ್ಲೆಗೆ ವಿಶೇಷವಾಗಿ ಸೀಮಿತವಾಗಿರ್ತಕ್ಕಂಥದ್ದು. ಸಂಪೂರ್ಣ ಜಿಲ್ಲೆ ಪ್ರವಾಸ ಮಾಡ್ತಕ್ಕಂಥದ್ದು ಇರ್ಬೋದು, ಎಲ್ಲ ನಮ್ಮ ಜಿಲ್ಲಾಡಳಿತ ಇರ್ಬೋದು, ಅಧಿಕಾರಿಗಳ ಜೊತೆ ಕೂತು ಯಾವ ರೀತಿ ಜಿಲ್ಲೆ ಜಿಲ್ಲೆಯ ಒಂದು ಸಮಗ್ರ ಅಭಿವೃದ್ಧಿಗೆ ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಒಂದು ದಿನ ವಿಶೇಷವಾಗಿ ಮಂಡ್ಯ ಜಿಲ್ಲೆಗೆ ಮೀಸಲಿಡ್ತಾರೆ. ಅದನ್ನು ಹೊರತುಪಡಿಸಿ ಇವತ್ತು ಏನಿವತ್ತು ಕ್ಯಾಬಿನೆಟ್ನಲ್ಲಿ ಇವತ್ತು ಸಚಿವರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ದೇಶದ ಒಂದು ಕೆಲಸ, ದೇಶದ ಒಂದು ಪ್ರಗತಿ ಕೂಡ ಅಷ್ಟೇ ಮುಖ್ಯ ಆಗ್ತದೆ. ಹಾಗಾಗಿ ಒಂದು ಕಡೆ ದೇಶ, ಒಂದು ಕಡೆ ರಾಜ್ಯ, ಜೊತೆಯಲ್ಲಿ ಮಂಡ್ಯ ಜಿಲ್ಲೆ, ಈ ಮೂರನ್ನು ಕೂಡ ಭಾಳ ಸಮವಾಗಿ ತಗೊಂಡು ಕುಮಾರಣ್ಣ ಅವರು ಕೆಲಸ ಮಾಡ್ತಾರೆ ಅಂತಕ್ಕಂಥ ಒಂದು ನಿರೀಕ್ಷೆ ನಮ್ಮಲ್ಲಿದೆ.
ಬೆಲೆ ಏರಿಕೆ ಬಹಳಷ್ಟು ವಿವಾದಿಸ್ತಾ ಇದ್ದಾರೆ. ಒಂದ್ ಕಡೆ ಪೆಟ್ರೋಲ್ ಜಾಸ್ತಿ ಆಗಿದೆ, ಹಾಲಿನ ದರ ಕೂಡ ಜಾಸ್ತಿ ಮಾಡಿದ್ದಾರೆ. ಏನ್ ಸರ್ ಅವೆಲ್ಲ ಕಾರಣ? ಒಂದ್ ಕಡೆ ಬಿಜೆಪಿ ಅವರು ಹೋರಾಟ ಮಾಡ್ತಾ ಇದ್ರೆ, ಜೆಡಿಎಸ್ ಎಲ್ಲ ಒಂದ್ ಕಡೆ ಸೈಲೆಂಟ್ ಆಗಿದೆ ಈ ವಿಚಾರದಲ್ಲಿ ಅಂತ.
ನೋಡಿ, ಜೆ ಡಿ ಎಸ್ ಎಂದೂ ಕೂಡ ಸೈಲೆಂಟಾಗಿ ಕೂತಂಥದ್ದಲ್ಲ. ಇವತ್ತು ದೇವೇಗೌಡರು ಸಾಹೇಬರು ಹುಟ್ಟು ಹೋರಾಟಗಾರರು. ಇವತ್ತು ಏನಾದರೂ ಈ ಪ್ರಾದೇಶಿಕ ಪಕ್ಷ ಏನಾದರೂ ಹುಟ್ಟಿದೆ ಅಂತಕ್ಕಂಥದ್ದಾದ್ರೆ ಹೋರಾಟದ ಹಿನ್ನೆಲೆಯಲ್ಲೇ ಇವತ್ತು ಈ ಪ್ರಾದೇಶಿಕ ಹುಟ್ಟಿರ್ತಕ್ಕಂಥದ್ದು. ಎಂದೂ ಕೂಡ ಜನತಾದಳ ಪಕ್ಷ ರಾಜ್ಯದ ಜನತೆಗೆ ಒಂದು ಹೊರೆ ಆಗ್ತಕ್ಕಂಥ ನಿಟ್ಟಿನಲ್ಲಿ ಸರ್ಕಾರಗಳು ಯಾವ ಒಂದು ತೀರ್ಮಾನಗಳು ತಗೊಂಡಂಥ ಸಂದರ್ಭದಲ್ಲಿ ಯಾವತ್ತೂ ಕೂಡ ಒಂದು ಧ್ವನಿಯಾಗಿ ಇವತ್ತು ರಾಜ್ಯ ಜನತೆ ಪರವಾಗಿ ನಾವು ಕೆಲಸ ಮಾಡ್ಕೊಂಡ್ ಬಂದಿದ್ದೇವೆ. ಈಗಲೂ ಕೂಡ ಅಷ್ಟೇ, ಮುಂದೆನೂ ಕೂಡ ಅಷ್ಟೇ. ಜನಸಾಮಾನ್ಯರಿಗೆ ಇವತ್ತು ಏನು ಇವತ್ತು ಅತ್ಯಂತ ಇವತ್ತು ನಮ್ಮ ರಾಜ್ಯದಲ್ಲಿ ಅತಿ ಹೆಚ್ಚು ಟ್ಯಾಕ್ಸನ್ನು ಕಟ್ತಕ್ಕಂಥ ರಾಜ್ಯ ಕರ್ನಾಟಕ ರಾಜ್ಯ. ಹಾಗಾಗಿ ಸಾಕಷ್ಟು ಹೊರೆಗಳನ್ನ ಈಗಾಗಲೇ ರಾಜ್ಯ ಸರ್ಕಾರ ನಮ್ಮ ಮೇಲೆ ಹೊರೆ ಹಾಕಿರ್ತಕ್ಕಂಥದ್ದು. ನೀವು ಹೇಳ್ದಂಗೆ ಪೆಟ್ರೋಲ್ ಬೆಲೆ ಇರ್ಬೋದು, ಇವೆಲ್ಲ ಇವತ್ತೇನು ಏರಿಕೆ ಮಾಡಿರ್ತಕ್ಕಂಥದ್ದು ಬಹುಶಃ ಎಲ್ಲೋ ಒಂದು ಕಡೆ ಇವರು ಕೊಟ್ಟಿರ್ತಕ್ಕಂಥ ಐದು ಗ್ಯಾರಂಟಿಗಳಿದೆಯಲ್ಲ, ಆ ಐದು ಗ್ಯಾರಂಟಿಗಳಿಗೆ ದುಡ್ಡು ಹಣಕಾಸು ಹೊಂದಿಸ್ಲಿಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ಪಾಪ ಇವತ್ತು ಜನಸಾಮಾನ್ಯರ ಮೇಲೆ ಈ ಒಂದು ದೊಡ್ಡ ಭಾರವನ್ನು ಇವತ್ತು ಹೊರಿಸ್ತಾ ಇರ್ತಕ್ಕಂಥದ್ದು. ಇದನ್ನು ಭಾಳ ಉಗ್ರವಾಗಿ ಇವತ್ತು ಒಂದು ಹೋರಾಟವನ್ನು ಮಾಡಿ ಇದನ್ನು ಭಾಳ ಖಂಡಿಸ್ತೇವೆ ನಾವು. ಇವತ್ತು ಜನಸಾಮಾನ್ಯರಿಗೆ ಈ ರೀತಿಯಾದಂಥ ಒಂದು ಒತ್ತಡದ ಹಿನ್ನೆಲೆಯಲ್ಲೂ ಕೂಡ ಇವತ್ತು ಜನರ ಮೇಲೆ ಇಷ್ಟು ಏರಿಕೆಯನ್ನು ಆಗ್ತಾ ಇರ್ತಕ್ಕಂಥದ್ದು ಇದು ಎಷ್ಟರ ಮಟ್ಟಿಗೆ ಸರಿ ಅಂತಕ್ಕಂಥದ್ರ ಬಗ್ಗೆ ಇವತ್ತು ಜನತಾದಳ ಪಕ್ಷ ಹೋರಾಟ ಮಾಡ್ತೇವೆ.
ಅಂದ್ರೆ ಸರ್ಕಾರ ಖಜಾನೆ ಖಾಲಿ ಆಗಿದೆ ಸರ್ ಈ ಗ್ಯಾರಂಟಿ ಯೋಜನೆಗಳಿಂದ.
ನೋಡಿ, ಒಂದು ನಾವಿಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋದು, ಯಾವಾಗ ಚುನಾವಣೆ ಫಲಿತಾಂಶ ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ಎನ್ ಡಿ ಎ ಮೈತ್ರಿ ಪಕ್ಷದ ಅಭ್ಯರ್ಥಿಗಳ ಒಂದು ಗೆಲುವಿಗೆ ರಾಜ್ಯದ ಜನತೆ ಆಶೀರ್ವಾದ ಮಾಡಿದಂಥ ಸಂದರ್ಭದಲ್ಲಿ ಸಾಕಷ್ಟು ಜನ ಕಾಂಗ್ರೆಸ್ನ ನಾಯಕರುಗಳು ಒಂದು ಮಾತು ಹೇಳ್ತಾರೆ, ಬಹುಶಃ ಈ ಗ್ಯಾರಂಟಿಗಳು ವರ್ಕ್ ಆಗಿಲ್ಲ ಅನ್ಸುತ್ತೆ, ಈ ಗ್ಯಾರಂಟಿಗಳನ್ನ ಕೂಡಲೇ ರದ್ದು ಮಾಡಬೇಕು ಅಂತಕ್ಕಂಥದ್ದು ಕೂಡ ಸಾಕಷ್ಟು ಸಾರ್ವಜನಿಕವಾಗಿ ಚರ್ಚೆ ಮಾಡ್ತಾರೆ. ಹಾಗಾಗಿ ನಾನು ಒಂದು ಪ್ರಶ್ನೆ ಕೇಳ್ತೀನಿ ಇವತ್ತು ಕಾಂಗ್ರೆಸ್ನವ್ರಿಗೆ, ಜನಸಾಮಾನ್ಯರು ಯಾರು ಕೂಡ ನಿಮ್ಮ ಗ್ಯಾರಂಟಿಗಳನ್ನ ನಂಬ್ಕೊಂಡು ಜೀವನ ಮಾಡ್ತಾ ಇಲ್ಲ. ಜನರಿಗೆ ಸ್ವಾಭಿಮಾನದಿಂದ ಯಾವತ್ತು ಯಾರ ಮೇಲೂ ಕೂಡ ಅವರು ಒಂದು ಸ್ವಾವಲಂಬಿಕವಾಗಿ ಒಂದು ಜೀವನ ಮಾತನ್ನ ಮಾಡ್ತಕ್ಕಂಥದ್ದಕ್ಕೆ ಇವತ್ತು ಸರ್ಕಾರಗಳು ಅವ್ರಿಗೆ ಹೆಚ್ಚಾಗಿ ಪ್ರೋತ್ಸಾಹ ಕೊಡಬೇಕು ಹೊರತುಪಡಿಸಿ ಈ ರೀತಿ ಗ್ಯಾರಂಟಿಗಳನ್ನ ನಂಬ್ಕೊಂಡು ನಮ್ಮ ರಾಜ್ಯದ ಜನತೆ ಎಂದೂ ಕೂಡ ಅವ್ರು ಕೇಳಿದಂಥದ್ದಲ್ಲ. ಈ ಪೊಳ್ಳು ಟೊಳ್ಳು ಗ್ಯಾರಂಟಿಗಳು ಕೊಟ್ಟಂಥದ್ದು ಕಾಂಗ್ರೆಸ್ನವರು. ಹಾಗಾಗಿ ಈಗ ಮತ್ತೆ ಗ್ಯಾರಂಟಿಗಳನ್ನ ರದ್ದು ಮಾಡ್ತೀವಿ, ಜನ ನಮಗೆ ಮತ ನೀಡಲಿಲ್ಲ ಅಂತಕ್ಕಂಥದ್ದಾದರೆ ಅವ್ರ ಮನಸ್ಥಿತಿ ಏನಿದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ.
ಮತ್ತೊಂದ್ ಕಡೆ ಸಿಎಂ ಬದಲಾವಣೆ ವಿಚಾರ ಚರ್ಚೆ ಆಗ್ತದೆ ಸರ್. ನಿನ್ನೆ ಸ್ವಾಮೀಜಿ ಅವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಏನು ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಅವ್ರಿಗೆ ಬಿಟ್ಕೊಡ್ಲಿ ಸಿಎಂ ಸ್ಥಾನನ ಸರ್ಕಾರಿ ಕಾರ್ಯಕ್ರಮದಲ್ಲಿ ಇಂಥ ಘಟನೆ
ಸರ್ಕಾರಿ ಕಾರ್ಯಕ್ರಮದಲ್ಲಿ ಈ ತರದ
ನೋಡಿ, ನಾನೊಂದು ಮಾತು ಹೇಳ್ತೀರಣ್ಣ, ಈ ಸರ್ಕಾರವೇ ಜಾಸ್ತಿ ದಿನ ಉಳಿಯೋದು ಕಷ್ಟ ಇದೆ. ಹಾಗಾಗಿ ಅವರು ಸಿ ಎಂ ಬದಲಾವಣೆ ಮಾಡ್ತಾರಾ, ಉಪಮುಖ್ಯಮಂತ್ರಿಗಳು ಇನ್ನೂ ಹತ್ತು ಜನ ಕರ್ಕೊಂಬಂದು ಕೂರಿಸ್ತಾರ ನಮಗೆ ಗೊತ್ತಿಲ್ಲ. ಸರ್ಕಾರದ ಮೇಲೆ ರಾಜ್ಯದ ಜನತೆ ವಿಶ್ವಾಸ ಕಳ್ಕೊಂಡಿದ್ದಾರೆ ಈಗಾಗಲೇ. ಇನ್ನೂ ಒಂದು ವರ್ಷ ಆಗಿದೆ ಅಷ್ಟೇ ಸರ್ಕಾರ ಬಂದು, ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಈಗಾಗಲೇ ಜನವೇ ವಿಶ್ವಾಸ ಕಳ್ಕೊಂಡಿದ್ದಾರೆ. ಹಾಗಾಗಿ ಅವರು ಯಾರನ್ನ ಮುಖ್ಯಮಂತ್ರಿಯಾಗಿ ಮುಂದುವರಿಸ್ತಾರೋ ಅಥವಾ ಐದು ಜನ ಉಪಮುಖ್ಯಮಂತ್ರಿಗಳಾಗ್ತಾರೋ ಹತ್ತು ಜನ ಉಪಮುಖ್ಯಮಂತ್ರಿಗಳಾಗ್ತಾರೋ, ಇದು ರಾಜ್ಯದ ಜನಕ್ಕಾಗಲಿ ನಮಗಾಗಲಿ ಇದ್ರ ಬಗ್ಗೆ ಚಿಂತನೆ ಇಲ್ಲ. ಜನ ಇವತ್ತೇನು ಅವ್ರು ನೂರ ಮೂವತ್ತೈದು ಜನ ಶಾಸಕರನ್ನ ಆಯ್ಕೆ ಮಾಡಿ ಒಂದು ಆಶೀರ್ವಾದ ಮಾಡಿದ್ದಾರೆ, ದಯಮಾಡಿ ಕೆಲಸ ಮಾಡಲಿ. ಇಲ್ಲದೆ ಹೋದರೆ ವಿರೋಧ ಪಕ್ಷದವರಾಗಿ ನಾವು ನಮ್ಮ ಕೆಲಸ ಮಾಡ್ತೀವಿ.
ಅಂದ್ರೆ ಸರ್ಕಾರ ಉಳಿಯಲ್ಲ ಅಂತಾರ ಸರ್, ಸರ್ಕಾರ ಉಳಿಯಲ್ಲ ಅಂತಾರ ಏನ್
ನೋಡೋಣ ನೋಡೋಣ ಬನ್ನಿ, ಮುಂದಿನ ದಿನಗಳಲ್ಲೆಲ್ಲ ಗೊತ್ತಾಗುತ್ತೆ.
ಸರ್? ಮತ್ತೆ ಸೋಮಣ್ಣ ಸೋಮಣ್ಣ ಅವ್ರು ಒಂದು ಮಾತು ಹೇಳಿದಾರೆ ಸರ್, ಅಂದ್ರೆ ಕುಮಾರಸ್ವಾಮಿ ಅವರೇ ನಿರ್ಧಾರ ಮಾಡ್ತಾರೆ, ಯಾವಾಗ ಇರ್ತದೆ, ಒಂದ್ ಮೂರ್ ತಿಂಗಳು ಇರುತ್ತೆ, ಆರ್ ತಿಂಗಳು ಇರುತ್ತೆ ಅನ್ನೋದನ್ನ ಕುಮಾರಸ್ವಾಮಿ ಅವರೇ ನಿರ್ಧಾರ ಮಾಡ್ಬೇಕು ಅಂತ. ಏನಾದ್ರು ಕುಮಾರಸ್ವಾಮಿ ಅವ್ರಿಗೆ ಆ ರೀತಿ ಪ್ಲಾನ್ ಇದೆಯಾ ಸರ್? ಸರ್ಕಾರ
ಕಾಲವೇ ಎಲ್ಲದಕ್ಕೂ ಉತ್ತರ ಕೊಡುತ್ತೆ.
ಸರ್ ಕಾಲ ಯಾವಾಗ ಬರ್ಬೋದು ಅಂತ ಸರ್?
ಕಾಯೋಣ, ಕಾದ್ ನೋಡೋಣ ಬನ್ನಿ.
ಆ ಕಾಲ ಯಾವಾಗ ಬರ್ಬೋದು? ಆ ಕಾಲ ಯಾವಾಗ
ಭಗವಂತನ ಗೊತ್ತು, ಭಗವಂತನ ಗೊತ್ತು. ನನ್ ಕೇಳಿದ್ರೆ
ಅಲ್ಲ ಸರ್, ಇಷ್ಟೊಂದು ನಿಶ್ಚಿತವಾಗಿ ಹೇಳ್ತಾ ಇದ್ದೀರಾ ಅಂತಂದ್ರೆ ಅದರ ಸುಳಿವು ಸಿಕ್ಕಿದೆ ಅಂತ ಅನಿಸ್ತಾ ಇದೆ ಅಂತ
ಇರ್ಲಿ, ನೀವೆಲ್ಲ ಭಾಳ ಜಾಣ್ರಿದ್ದೀರಿ ಮಾಧ್ಯಮ ಸ್ನೇಹಿತರು.
ಸರ್.
ಕಾಂಗ್ರೆಸ್ನ ಒಂದಷ್ಟು ಶಾಸಕರೇನಾದ್ರು ಇದ್ರ ಬಗ್ಗೆ ಅಸಮಾಧಾನ ತೋಡ್ಕೊಂಡಿದಾರ ಅಂತೇಳಿ.
ನೋಡಿ, ಇದನ್ನೆಲ್ಲ ನಾನು ಹೆಚ್ಚಾಗಿ ಬಹಿರಂಗವಾಗಿ ಚರ್ಚೆ ಮಾಡೋದಕ್ಕೆ ಇಷ್ಟಪಡೋದಿಲ್ಲ. ಕೆಲವೊಂದಷ್ಟು ವಿಚಾರಗಳು ಏನಾಗುತ್ತೆ ಅಂತಕ್ಕಂಥದ್ದನ್ನ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಮಾಡ್ತಕ್ಕಂಥದ್ದು ಸೂಕ್ತ ಅಲ್ಲ. ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ತಿಳಿಯುತ್ತೆ.
ಸರ್, ಇದ್ರ ಜೊತೆಗೆ ಸ್ವಾಮೀಜಿ ಅವ್ರು ನೆನ್ನೆ ಕೊಟ್ಟಂತ ಹೇಳಿಕೆಗೆ ಅವರು ಪೀಠ ತ್ಯಾಗ ಮಾಡ್ಲಿ, ನಾನೇ ಸ್ವಾಮೀಜಿ ಆಗ್ತೀನಿ ಎಂಬ ಮೂಲಕ ಸಚಿವರು ರಾಜಣ್ಣ ಅವರು ಹೇಳಿರುವಂತದ್ದು, ಆ ಒಂದು ಹೇಳಿಕೆ ಸರಿನಾ ಸರ್? ಈ ಒಂದು
ನೋಡಿ, ಇವತ್ತು ಸ್ವಾಮೀಜಿಗಳು ಒಂದು ಸಮಾಜಮುಖಿಯಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು. ಯಾರು ಕೂಡ ಶ್ರೀಗಳ ಮೇಲೆ ಆ ರೀತಿ ಲಘುವಾಗಿ ಮಾತನಾಡ್ತಕ್ಕಂಥದ್ದು ಸೂಕ್ತ ಅಲ್ಲ ನನ್ನ ಅಭಿಪ್ರಾಯದಲ್ಲಿ. ಹಾಗಾಗಿ ಇವತ್ತು ಕೆ ಎನ್ ರಾಜಣ್ಣ ಅವ್ರನ್ನ ನಾವು ಅನೇಕ ಸಂದರ್ಭದಲ್ಲಿ ನೋಡಿದ್ದೀವಿ, ತುಂಬ ಹಿರೀಕರಿದ್ದಾರೆ ಕೆ ಎನ್ ರಾಜಣ್ಣ ಅವರು, ನನಗೆ ಗೌರವ ಇದೆ ಅವ್ರ ಮೇಲೆ. ಆದರೆ ಎಷ್ಟೋ ಸಂದರ್ಭದಲ್ಲಿ ರಾಜಣ್ಣ ಅವರ ಕೆಲವೊಂದಷ್ಟು ಪ್ರತಿಕ್ರಿಯೆಗಳು ಬಹುಶಃ ಮಾತನಾಡೋದಕ್ಕಿಂತ ಮುಂಚೆ ನಾವು ಯಾವ ರೀತಿ ಏನು ಮಾತನಾಡ್ತೀವಿ ಅಂತಕ್ಕಂಥದ್ದು ಅವ್ರು ಯೋಚನೆ ಮಾಡಿ ಮಾತನಾಡಬೇಕಾಗ್ತದೆ. ಯಾಕೆಂದರೆ ಅವರು ಭಾಳ ಅತ್ಯಂತ ಜವಾಬ್ದಾರಿಯುತವಾದಂಥ ಒಂದು ಸ್ಥಾನದಲ್ಲಿ ಕೂತಿದ್ದಾರೆ. ರಾಜಣ್ಣ ಅವರು ಭಾಳ ಹಿರೀಕರಿದ್ದಾರೆ. ಹಾಗಾಗಿ ಮಾತನಾಡ್ಬೇಕಾದ್ರೆ ಎಚ್ಚರಿಕೆಯನ್ನು ಮಾತಾಡಬೇಕು. ಬೇರೆ ಏನಾರು ಇತ್ತಣ್ಣ?
ಎಲ್ಲ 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 ನೋಡಿ, ಒಂದ್ ನಿಮಿಷ ಹೇಳ್ತೀನಿ ಕೇಳಿ. ಇಲ್ಲೇ ತಮ್ಮಣ್ಣ ಸಾಹೇಬ್ರು ನಾವು ಗಾಡೀಲಿ ಕುತ್ಕೊಂಡು ಮಾತಾಡ್ಕೊ ಬರ್ತಾ ಇದ್ವು. ಏನು ಎಪ್ಪತ್ತೈದು ಅಡಿ ನೀರಿದ್ದ ಸಂದರ್ಭದಲ್ಲೂ ಕೂಡ ಇವತ್ತು ನಾವು ಎಲ್ಲ ರೈತರುಗಳಿಗೆ ನಾಲೆಗಳಿಗೆ ನೀರನ್ನ ಹರಿಸಿರ್ತಕ್ಕಂಥ ಉದಾಹರಣೆ ಇದೆ. ತೊಂಬತ್ತೆಂಟು ಅಡಿ ನೀರಿದ್ದಂಥ ಸಂದರ್ಭದಲ್ಲೂ ಕೂಡ ಕಾಂಗ್ರೆಸ್ನವರು ಒಂದು ಕಿಂಚಿತ್ತು ಒಂದು ನಯ ಡ್ರಾಪ್ ಕೂಡ ಇವತ್ತು ರೈತರುಗಳಿಗೆ ನೀರು ಕೊಡದೇ ಇರತಕ್ಕಂಥ ಉದಾಹರಣೆ ನಮ್ಮ ಕಣ್ಮುಂದೆ ಇದೆ. ಅದನ್ನ ಇವತ್ತು ನಾವು ಮಾತಾಡ್ಕೊ ಬರ್ತಾ ಇದೀವಿ. ಇದನ್ನೆಲ್ಲ ಇವತ್ತು ಕುಮಾರಣ್ಣಂಗೆ ಶಕ್ತಿ ತುಂಬಿಸಿದ್ದಾರೆ ರಾಜ್ಯದ ಜನತೆ, ಮಂಡ್ಯ ಜಿಲ್ಲೆಯ ಜನತೆ. ಎಲ್ಲ ಎಲ್ಲ ರೀತಿಯಾದಂಥದ್ದಕ್ಕೂ ಕೂಡ ಉತ್ತರವನ್ನ ಕೆಲವೇ ದಿನಗಳಲ್ಲಿ ಕೊಡ್ತೀವಿ. ದಯಮಾಡಿ ತಾಳ್ಮೆ ಇರಲಿ.
ಸಂದರ್ಭದಲ್ಲಿ ನಿಮ್ಮ ಸ್ಟ್ಯಾಂಡ್ ಏನ್ ಸರ್? ಪ್ರತಿಭಟನೆ ಅಥವಾ
ಯಾವ ಯಾವ್ದಣ್ಣ
ನಾಲೆಗಳಿಗೆ ಈಗ ಸರ್ಕಾರ ಅಥವಾ ಜಿಲ್ಲಾಡಳಿತ ನಿರ್ಲಕ್ಷ್ಯ ಮಾಡ್ತಾ ಇದೆ. ಇದಕ್ಕೆ ಕೇಳೋರು ಹೇಳೋರು ಕೇಳೋರು ಯಾರು ಇದ್ದಂಗೆ ಆಗಿದೆ ಸರ್.
ನೋಡಿ, ಜನತಾದಳ ಪಕ್ಷ ಎಂದೂ ಕೂಡ ರೈತರ ಪರವಾಗಿ ಚಿಂತಿಸುವ ಪಕ್ಷ. ಹಾಗಾಗಿ ರೈತರುಗಳಿಗೆ ಏನಾದರೂ ಮೋಸ ಆಗ್ತಾ ಇದೆ, ಅನ್ಯಾಯ ಆಗ್ತಾ ಇದೆ ಅಂತಕ್ಕಂಥದ್ದು ಏನೇ ಇದ್ರೂ ಕೂಡ ಅದು ನಮ್ಮ ನಾಡಿನ ನೀರಾವರಿ ವಿಚಾರ ಇರ್ಬೋದು, ಯಾವುದೇ ವಿಚಾರಗಳಿರ್ಬೋದು, ರೈತರ ಪರವಾಗಿ ನಮ್ಮ ನಿಲುವು ಸ್ಪಷ್ಟವಾಗಿ ಯಾವಾಗಲೂ ಅವ್ರ ಜೊತೆಲಿ ಇರ್ತೀವಿ ಅಂತಕ್ಕಂಥದ್ದನ್ನ ಹೇಳ್ತೀವಿ.
ಬಿಡ್ಲಿಲ್ಲ ಅಂದ್ರೆ ನಿಮ್ಮ ಹೋರಾಟ ಹೇಗಿರುತ್ತೆ ಸರ್?
ರೈತರ ಜೊತೆಲಿ ಇರ್ತೀವಿ ನಾವು, ಅವ್ರ ಜೊತೆಲಿ ಇರ್ತೀವಿ.
ಸರ್, ಹಾವೇರಿಲಿ ಇವತ್ತೊಂದು ಆಕ್ಸಿಡೆಂಟ್ ಆಗಿ ಹದಿಮೂರು ಜನ ತೀರ್ಕೊಂಡಿದ್ದಾರೆ ಸರ್.
ನನಗೇನು ಗೊತ್ತಾಗ ಗೊತ್ತಾಗಿಲ್ಲ ಅಣ್ಣ, ವಿಷಯ ತಿಳ್ಕೊತೀನಿ, ವಿಷಯ ತಿಳ್ಕೊಂಡು ಮಾತಾಡ್ತೀನಿ. ಅಲ್ಲಿ ತುರುವೇಕೆರೆಯಲ್ಲಿ ಮಾತಾಡ್ತೀನಿ. Thank you.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.